ಇತ್ತೀಚೆಗಷ್ಟೇ ಮದುವೆಯಾಗಿರುವ ಚಂದನಾ ಅನಂತಕೃಷ್ಣ ಪ್ರತ್ಯಕ್ಷ ನಡುವಿನ ವಯಸ್ಸಿನ ಅಂತರ ಎಷ್ಟು ಗೊತ್ತಾ? ಈ ವಿಡಿಯೋದಲ್ಲಿ ಹೇಳ್ತೀವಿ ನೋಡಿ. ಅದಕ್ಕೂ ಮುನ್ನ ಈ ವಿಡಿಯೋಗೊಂದು ಲೈಕ್ ಮಾಡಿ. ಕನ್ನಡ ಕಿರುತೆರೆಯಲ್ಲಿ ಗುರುತಿಸಿಕೊಂಡಿರುವ ನಟಿ ಚಂದನಾ ಅನಂತಕೃಷ್ಣ ಇದೀಗ ವೈವಾಹಿಕ ಜೀವನಕ್ಕೆ ನಾಂದಿ ಹಾಡಿದ್ದಾರೆ. ದಿವಂಗತ ನಟ ಉದಯ್ ಹುತ್ತಿನಗದ್ದೆ, ನಟಿ ಲಲಿತಾಂಜಲಿ ದಂಪತಿಯ ಪುತ್ರ ಪ್ರತ್ಯಕ್ಷ ಅವರನ್ನ ಚಂದನಾ ಅನಂತಕೃಷ್ಣ ಮದುವೆಯಾಗಿದ್ದಾರೆ. ನವೆಂಬರ್ 28ರಂದು ಬೆಂಗಳೂರಿನಲ್ಲಿ ಪ್ರತ್ಯಕ್ಷ ಚಂದನ ಅನಂತಕೃಷ್ಣ ವಿವಾಹ ಮಹೋತ್ಸವ ಅದ್ದೂರಿಯಾಗಿ ನೆರವೇರಿತು. ಬಿಗ್ ಬಾಸ್ ಕನ್ನಡ ಸೀಸನ್ 7 ಕಾರ್ಯಕ್ರಮದಲ್ಲಿ ಸ್ಪರ್ಧಿಸಿದಾಗ ಚಂದನ ಅನಂತಕೃಷ್ಣಗೆ ಜಸ್ಟ್ 20 ವರ್ಷ ವಯಸ್ಸು. ಈಗ ಚಂದನಾಗೆ 24ರಿಂದ 25 ವರ್ಷ ವಯಸ್ಸು. ನಟಿ ಲಲಿತಾಂಜಲಿಯವರ ಪುತ್ರ ಪ್ರತ್ಯಕ್ಷ ಈಗ 26 ವರ್ಷ ವಯಸ್ಸು. ತಂದೆ ಉದಯ್ ಹುತ್ತಿನಗದ್ದೆ ಹೇಗಿದ್ರೋ ಸೇಮ್ ಅವರ ಜೆರಾಕ್ಸ್ ಕಾಪಿ ನನ್ನ ಮಕ್ಕಳು ಎಂದು ರಘುರಾಮ್ ಅವರ ಸಂದರ್ಶನದಲ್ಲಿ ನಟಿ ಲಲಿತಾಂಜಲಿ ಹೇಳಿದ್ದಾರೆ. ತಮ್ಮ ಮಕ್ಕಳು ಸಿನಿಮಾ ಇಂಡಸ್ಟ್ರಿಗೆ ಬರೋದು ಉದಯ್ ಹುತ್ತಿನಗದ್ದೆಗೆ ಇಷ್ಟವಿರಲಿಲ್ಲವಂತೆ. ಪ್ರತ್ಯಕ್ಷ ಅವರನ್ನ ತಮ್ಮ ಪ್ರೊಡಕ್ಷನ್ ಹೌಸ್ ಮೂಲಕವೇ ಸೀರಿಯಲ್ ಒಂದರಲ್ಲಿ ಹೀರೋ ಆಗಿ ಲಾಂಚ್ ಮಾಡೋಕೆ ನಿರ್ಮಾಪಕಿ ಶ್ರುತಿ ನಾಯ್ಡು ಆಫರ್ ಮಾಡಿದ್ರಂತೆ. ಶ್ರುತಿ ನಾಯ್ಡು ಅವರ ಆಫರ್ನ ಪ್ರತ್ಯಕ್ಷ ಒಪ್ಪಿಕೊಳ್ಳಲಿಲ್ಲವಂತೆ. ಶಿಕ್ಷಣದ ಬಗ್ಗೆ ಹೆಚ್ಚು ಗಮನ ಹರಿಸಿದ್ದ ಪ್ರತ್ಯಕ್ಷ ನಟನೆಯಲ್ಲಿ ಆಸಕ್ತಿ ತೋರಿಸಲಿಲ್ಲವಂತೆ. ಈ ಜೋಡಿಗೆ ಶುಭ ಹಾರೈಸಿ ಕಂಗ್ರ್ಯಾಚುಲೇಷನ್ಸ್ ಅಂತ ಕಾಮೆಂಟ್ ಮಾಡಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಎಲ್ಲರಿಗೂ ಶೇರ್ ಮಾಡಿ.